ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನ್ಯೂಸ್ 18ಗೆ ಸ್ವಾಗತ. ನಾನು ಚೈತ್ರರಾಜ್. ವೆಲ್ ವೀಕ್ಷಕರೇ, 10 ನಿಮಿಷದಲ್ಲಿ 30 ಸುದ್ದಿಗಳನ್ನ ನೋಡೋಕು ಮುನ್ನ ಈ ಕ್ಷಣದ headlines.
Headlines presented by Parul University, Vadodara, Gujarat.
ನಾಳೆಗೆ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ. ನಳನಳಿಸುತ್ತಿದೆ ಶ್ರೀರಾಮನ ಮಂದಿರ. ಇಂದೇ ಅಯೋಧ್ಯೆಗೆ ಪ್ರಧಾನಿ ಮೋದಿ ಆಗಮನ. ದೇಶದೆಲ್ಲೆಡೆ ರಾಮ ಭಕ್ತರ ಸಡಗರ. ರಾಮನ ಹೆಸರಿನಲ್ಲಿ ಅನ್ನ ಸಂತರ್ಪಣೆಗೆ ತಯಾರಿ. ರಾಮ ಹನುಮನ ದೇವಸ್ಥಾನಗಳಿಗೆ ವಿಶೇಷ ಪೂಜೆ ಪುನಸ್ಕಾರಕ್ಕೆ ಸಿದ್ಧತೆ. ಮ್ಯಾನ್ಮಾರ್ ಬಾಂಗ್ಲಾದಿಂದ ಅಕ್ರಮ ಒಳನುಸುಳುವಿಕೆ, ಕೇಂದ್ರ ಸರ್ಕಾರದಿಂದ ದಿಟ್ಟ ಕ್ರಮ. ಗಡಿ ಉದ್ದಕ್ಕೂ ಬೇಲಿ ಹಾಕಲು ಗೃಹ ಸಚಿವ ಅಮಿತ್ ಶಾ ಹೇಳಿಕೆ. ಮೈತ್ರಿ ಬಗ್ಗೆ ಇವತ್ತು ಮಹತ್ವದ ಸಭೆ. ಬಿಎಸ್ವೈ ಜೊತೆ ಎಚ್ಡಿಕೆ ಸೇರಿ ಜೆಡಿಎಸ್ ನಾಯಕರ ಚರ್ಚೆ. ಅಭ್ಯರ್ಥಿಗಳ ಗೆಲ್ಲಿಸೋ ಬಗ್ಗೆ ಮಹತ್ವದ ಸಮಾಲೋಚನೆ. ಇವತ್ತು ಸಿದ್ಧಗಂಗಾ ಶ್ರೀಗಳ 5ನೇ ಪುಣ್ಯಸ್ಮರಣೆ. ತುಮಕೂರಿನ ಮಠದಲ್ಲಿ ಸಕಲ ಸಿದ್ಧತೆ. ಮಠ ಹಾಗೂ ಶ್ರೀಗಳ ಗದ್ದುಗೆಗೆ ವಿಶೇಷ ಪುಷ್ಪಾಲಂಕಾರ.